Hello, hi friends, welcome our channel ವಿದ್ಯಾ ಸವಿರುಚಿ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಸಾರಿ ಫ್ರೆಂಡ್ಸ್, ನಮ್ಮ ಚಾನಲಲ್ಲಿ ವೀಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನೋಡಿರಿ, ನಮ್ಮ ಚಾನಲಲ್ಲಿ ಇವತ್ತು ಬಾದಾಮ್ ಪೂರಿನ ಎಷ್ಟು ಜ್ಯೂಸಿಯಾಗಿ ಮಾಡ್ಕೊಬರೋಣ ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್. ಇದಕ್ಕೆ ನಾವು ಒಂದು ಕಪ್ಪಷ್ಟು, ನೀವೊಂದು ಯಾವುದಾದ್ರು ಮೆಸರ್ಮೆಂಟಲ್ಲಿ ನೀವು ತೊಗೋಬೋದು. ಹಾಗೆ ನಾನು ಬೌಲಲ್ಲಿ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಬೌಲ್ ಮೈದಾ ಹಿಟ್ಟು, ಒಂದು ಚಿಟಿಕೆ ಫುಡ್ ಕಲರ್ ತೊಗೋಬೋದು. ನಿಮಗೆ ಫುಡ್ ಕಲರ್ ಇಲ್ಲ ಅಂದರೆ ಅರಿಶಿನ ಪೌಡ್ರ್, ಮನೇಲಿರೋ ಅರಿಶಿನ ಪೌಡ್ರ್ ಸಹಿತ ಉಪಯೋಗಿಸ್ಕೋಬೋದು. ನಾವು ಮನೇಲಿರುವ ಅರಿಶಿನ ಪೌಡ್ರನ್ನ ಸಹಿತ ನಾವು ಉಪಯೋಗಿಸ್ಕೊಂಡಿದ್ದೀವಿ. ಹಾಗೆ ಒಂದು ಸ್ಪೂನ್ ತುಪ್ಪವನ್ನು ಹಾಕಿದ್ದೀನಿ. ಇದನ್ನು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಸೇಮ್ ಚಪಾತಿ ಹಿಟ್ಟು ಯಾವ ರೀತಿಯಾಗಿ ನಾವು ಕಲಿಸ್ಕೊತೀವಲ್ಲ ಅದೇ ರೀತಿಯಾಗಿ ಕಲಿಸ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಕಲಿಸ್ಕೊಂಡು ಸ್ವಲ್ಪ ನೆನೆಯೋಕ್ಕೆ ಬಿಡಬೇಕು. ಇದನ್ನು ಒಂದು 10 ಮಿನಿಟ್ಸು ಇಲ್ಲ ಅರ್ಧ ಗಂಟೆ ಸ್ವಲ್ಪ ನೆನೆಯೋಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಪೂರಿಗಳೆಲ್ಲ. ನೋಡಿರಿ, ನಾನು ಪ್ಲೇಟಲ್ಲಿ ಮುಚ್ಚಿಬಿಟ್ಟು ನೆನೆಸಿಟ್ಟಿದ್ದೀನಿ. ಈಗ ನೋಡಿರಿ ಎಷ್ಟು ಚೆನ್ನಾಗಾಗಿದೆ ಒಂದು ಅರ್ಧ ಗಂಟೆ. ಹಾಗೆ ಇದನ್ನು ನಾವು ಚಪಾತಿ ಯಾವ ರೀತಿಯಾಗಿ ರೋಲ್ ಮಾಡ್ತೀವಲ್ಲ ಅದೇ ರೀತಿಯಾಗಿ ರೋಲ್ ಮಾಡ್ಕೋಬೇಕು. ನೀವು ಚಾಕುನಲ್ಲಿ ಬೇಕಾದರೆ ಚಾಕುನಲ್ಲಿ ಕಟ್ ಮಾಡ್ಕೋಬೋದು, ಮತ್ತು ಇಲ್ಲಾಂದರೆ ಕೈಯಲ್ಲೇ ನೀವು ಮೆಜರ್ಮೆಂಟ್ ಮೂಲಕ ತೊಗೋಬೋದು. ನಾವು ಎರಡೂ ರೀತಿಯಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳು ತಿಳಿಸ್ಕೊಡಿ ಫ್ರೆಂಡ್ಸ್. ನೋಡಿರಿ, ನೀವು ಚಪಾತಿ ಹಿಟ್ಟನ್ನು ತೊಗೊತೀವಲ್ಲ ಅದಕ್ಕಿಂತ ಸ್ವಲ್ಪ ಹಿಟ್ಟು ಕಡಿಮೆ, ಹಾಗೆ ಪೂರಿ ಹಿಟ್ಟಿಗಿಂತ ಒಂಚೂರು ಜಾಸ್ತಿ ತೊಗೋಬೇಕು. ಈ ರೀತಿಯಾಗಿ ರೌಂಡ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿರಿ, ಯಾವ ರೀತಿಯಾಗಿ ಪೂರಿ ಲಟ್ಟಿಸ್ತೀವಲ್ಲ ಅದೇ ರೀತಿಯಾಗಿ ಪೂರಿ ಲಟ್ಟಿಸ್ಬೇಕು. ಜಾಸ್ತಿ ಪ್ರೆಸ್ ಮಾಡಬಾರ್ದು, ಒಣ ಹಿಟ್ಟು ಸಹಿತ ಜಾಸ್ತಿ ಹಾಕಬಾರ್ದು, ಸುಮ್ಮನೆ ಲೈಟಾಗಿ ಹಾಕ್ಬೇಕಷ್ಟೆ. ರೌಂಡ್ ಶೇಪ್ ಮಾಡಿಕೊಂಡು ಇದನ್ನು ಒನ್ ಫೋಲ್ಡು ಮಡಚಬೇಕು. ನಾವು ಸಮೋಸೆ ಯಾವ ರೀತಿಯಾಗಿ ಫೋಲ್ಡ್ ಮಾಡ್ತೀವಲ್ಲ ಅದೇ ರೀತಿಯಾಗಿ ಇದು ಫೋಲ್ಡ್ ಮಾಡಬೇಕು. ನೋಡಿರಿ, ಒಂದು ಸರಿ ಮಡಚಿ ಉದ್ಬಿಟ್ಟು ಇನ್ನೊಂದು ಸರಿ ನೆಕ್ಸ್ಟು ಇನ್ನೊಂದು ಸರಿ ಉದ್ಬಿಟ್ರೆ ಸಾಕು, ಇದಕ್ಕೆ ಜಾಸ್ತಿ ಉದ್ದೋದು ಬೇಡ. ಹಾಗೆ ಈಗ ನಾವು ಒಂದು ಬಾಣಲಿಯಲ್ಲಿ ಎಣ್ಣೆನ ಬಿಸಿ ಮಾಡೋಕೆ ಇಟ್ಟಿದ್ದೀವಿ. ಸ್ವಲ್ಪ ಬಿಸಿ ಆದ ತಕ್ಷಣ ಲೋ ಫ್ಲೇಮಲ್ಲೇ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡಬೇಕು ಬಾದಾಮ್ ಪೂರಿನ. ನೋಡಿರಿ, ಒಂದೊಂದೇ ಇದೇ ರೀತಿಯಾಗಿ ನಾವು ಬಿಡ್ತಾ ಇದ್ದೀವಿ. ಲೋ ಫ್ಲೇಮಲ್ಲೇ ಇರಬೇಕು, ಜಾಸ್ತಿ ಹೈ ಫ್ಲೇಮಲ್ಲಿ ಇದನ್ನು ಕರಿಬಾರ್ದು. ಎಣ್ಣೆಯಲ್ಲಿ ಈ ಥರ ಕರಿಬೇಕು, ನೀಟಾಗೆ ಎಲ್ಲ ಕಡೆ ಬೇಯಬೇಕದು. ಹಂಗಿದ್ರೆ ಇದು ಚೆನ್ನಾಗಿ ಬರುತ್ತೆ. ಹಾಗೆ ಎಣ್ಣೆ ಸಹಿತನೂ ನೀಟಾಗಿ ಎಲ್ಲ ಕೆಳಗಡೆ ಇಳಿಬೇಕು. ನೋಡಿರಿ, ಯಾವ ರೀತಿಯಾಗಿ ಒಂದು 2 ನಿಮಿಷ ಹಂಗೆ ಇಟ್ಕೊಂಡಿರ್ತೀವಿ, ಎಣ್ಣೆ ಎಲ್ಲ ಕೆಳಗಡೆ ಇಳಿಯುತ್ತೆ ಅಂತ. ನೀಟಾಗಿ ಎಣ್ಣೆ ಎಲ್ಲ ಇದನ್ನು ಫ್ರೈ ಮಾಡಿಬಿಟ್ಟು ಎಣ್ಣೆ ಎಲ್ಲ ಕೆಳಗಡೆ ಡ್ರೈ ಮಾಡಿ ಪೂರಿನ ನಾವು ಇದನ್ನು ಸಕ್ಕರೆ ಪಾಕದಲ್ಲಿ ಹಾಕ್ತೀವಿ. ನೋಡಿರಿ, ಎಷ್ಟು ಚೆನ್ನಾಗಿ ಪೂರಿ ಕರಿತಾ ಇದ್ದೀವಲ್ವ. ಇದೇ ರೀತಿಯಾಗಿ ನೀವು ಒಂದ್ಸರಿ ಮನೇಲಿ ಮಾಡಿ ನೋಡಿರಿ. ಮಕ್ಕಳು ಹಾಗೂ ದೊಡ್ಡವರಿಂದ ಹಿಡಿದು ಸಣ್ಣವ್ರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಹೊರಗಡೆ ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿ ಸುಲಭವಾಗಿ ತಿನ್ಬೋದು. ಆರೋಗ್ಯಕರವಾದಂಥ ಪೂರಿಯನ್ನು ನಾವು ಮನೆಯಲ್ಲೇ ಮಾಡಿ ತಿನ್ಬೋದು. ನೋಡಿರಿ, ಪೂರಿ ರೆಡಿಯಾಗಿದೆ. ಹಾಗೆ ನಾವು ಒಂದು ಪಾತ್ರೆಯಲ್ಲಿ 3/4 ಕಪ್ ಆಗೋಷ್ಟು ಸಕ್ಕರೆಯನ್ನು ತೊಗೊಂಡಿದ್ದೀನಿ ಪಾಕಕ್ಕೋಸ್ಕರ. ಹಾಗೆ ಸಕ್ಕರೆ ಮುಳುಗುವಷ್ಟು ಸ್ವಲ್ಪ ನೀರನ್ನು ಹಾಕಬೇಕು. ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗೆ ಸಕ್ಕರೆ ಕರಗಿ ಒಂದು ಪಾಕ ಮಾಡ್ತಾರಲ್ಲ, ಒಂದೆಳೆ ಪಾಕ, ಆ ರೀತಿಯಾಗಿ ಮಾಡಿ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಹಾಗೆ ಈಗ ಸ್ವಲ್ಪ ತಣ್ಣಗಾದ ತಕ್ಷಣ ಪೂರಿನ ನಾವು ಡೀಪ್ ಫ್ರೈ ಮಾಡ್ತಾಯಿದ್ದೀವಿ. ನೋಡಿ, ಒಳಗಡೆ ಫುಲ್ ನೆನಿಬೇಕು. ಆ ಥರ ಎಣ್ಣೆ, ಜ್ಯೂಸ್, ಇದು ಸಕ್ಕರೆ ಎಲ್ಲ ಪಾಕ ಎಲ್ಲ ಒಳಗಡೆ ಹೋಗಬೇಕು. ಆ ರೀತಿಯಾಗಿ ಒಂದು 2 ಸೆಕೆಂಡು ಅದರೊಳಗೆ ನೆನೆಸ್ಬೇಕು ಫ್ರೆಂಡ್ಸ್. ನೋಡಿರಿ, ಎಷ್ಟು ಚೆನ್ನಾಗಿ ಸಕ್ಕರೆ ಪಾಕ ರೆಡಿಯಾಗಿದೆ. ಅದೇ ರೀತಿಯಾಗಿ ಒಂದೊಂದನ್ನೇ ನಾವು ಪೂರಿನ ಅದ್ದಿ ಅದ್ದಿ ಬೇರೆ ಪ್ಲೇಟಲ್ಲಿ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನಮ್ಮ ಪೂರಿ is ready. ಕೊಬ್ಬರಿನ ಇದಕ್ಕೆ ತುರಿದಿಟ್ಕೋಬೇಕು. ನಿಮಗೆ ಆಪ್ಷನ್ಸ್ ಅದು ಯಾವುದಾದ್ರೂ ಬೇಕಾದ್ರೆ ಕೊಬ್ಬರಿ ತುರ್ಕೋಬೋದು. ನಿಮ್ಮ ಡ್ರೈ ಫ್ರೂಟ್ಸ್ ಇದ್ದರೆ ಡ್ರೈ ಫ್ರೂಟ್ಸ್ ಹಾಕೋಬೇಕು. ಮಕ್ಕಳು ತಿನ್ನಲ್ಲ ಅಂತ ನಾವು ಇದ್ರ ಮೇಲೆ ಹಾಕಿರ್ತೀವಿ ಅಷ್ಟೇ. ನೋಡಿರಿ, ಕೊಕೊನಟ್ ಪೌಡ್ರ್ ನಾವು ಎಷ್ಟು ಚೆನ್ನಾಗಿ ತುರಿದ್ಬಿಟ್ಟಾಗಿದ್ದೀನಿ. ನೋಡಿರಿ, ಜ್ಯೂಸಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಬಾದಾಮ್ ಪೂರಿ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಯಾವ ರೀತಿಯಾಗಿ ಜ್ಯೂಸಿಯಾಗಿರೋ ಬಾದಾಮ್ ಪೂರಿ ಮನೆಯಲ್ಲೇ ಎಷ್ಟು ಸುಲಭವಾಗಿ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿರಿ, ಮನೆಯಲ್ಲೇ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮ್ಮ ಕಮೆಂಟ್ಸ್ ಮೂಲಕ ನಮ್ಮ ಅನಿಸಿಕೆಗಳನ್ನು ತಿಳಿಸ್ಕೊಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye bye.